ಅವ್ರಿಗೇನು ಮಾಡೋಕ್ಕಾಗಲ್ಲ ಅಷ್ಟೆ. ಅದು ಎಲ್ಲನೂ ಚಾನಲ್ಲೇ ಡಿಸೈಡ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಅವ್ರು ಹೀಗೆ ಮಾಡಿ ಅಂದರೆ ಹಾಗೆ ಮಾಡಬೇಕು. ಅವ್ರಿಗೆ ಇಷ್ಟು ಕೊಟ್ಬಿಡ್ಬೇಕು, ಒಂದು ಒಂದೂವರೆ ಎಪಿಸೋಡ್ ಅಥವಾ ಎರಡು ಎಪಿಸೋಡ್ ಅವ್ರಿಗೆ ಕೊಟ್ಬಿಡ್ಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ಎಷ್ಟು ಕೆಲಸ ಮಾಡಬೇಕು ಮಾಡಲೇಬೇಕು ಇವರು. ಟೈಮ್ is money ಅಂತಾರಲ್ಲ, ಅದು ಇವಾಗ ವರ್ಕ್ ಆಗೋದು.
ಹ್ಮ್ ಹ್ಮ್ ಓಕೆ ಓಕೆ ಹಾಂ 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 ಹ್ಮ್ ಎಲ್ಲದು ಟಿ ಆರ್ ಪಿ ಮೇಲೆ ನಿಂತಿರತ್ತೆ.
ಟಿ ಆರ್ ಪಿ ಬೇಕು, ಟಿ ಆರ್ ಪಿ ಮೇಲೆ.
ಆ, ಅಪ್ಪಿ ತಪ್ಪಿ ಅದೇನಾದ್ರು ಕ್ಲಿಕ್ ಆಗ್ಲಿಲ್ಲ ಅಂದ್ರೆ ಸೀರಿಯಲ್ ಅರ್ಧಕ್ಕೆ ನಿಂತೋಗುತ್ತೆ.
ಹಾಂ, ಅದು ನಿಜ, ಅದು ಯಾವಾಗಲೂ ಹಾಗೆ ಆಗುತ್ತೆ.
ಹ್ಮ್ ಹ್ಮ್ ಇದ್ದಕ್ಕಿದ್ದಂಗೆ ಅದಕ್ಕೆ ಎಂಡಿಂಗು ಸಿಕ್ಬಿಡತ್ತೆ.
ಹಾಂ, ಎಷ್ಟೋ ಸತಿ ಎಂಡಿಂಗು ಸಿಗಲ್ಲ, ಇದ್ದಕ್ಕಿದ್ದಾಗೆ ವೈಂಡ್ ಅಪ್ ಅಂದ್ಬಿಡ್ತಾರೆ.
ಓಕೆ. ಹಾ ಹ್ಮ್ ಹ್ಮ್ ಹ್ಮ್
ಪ್ರೊಡ್ಯೂಸರ್ಸ್ ಅಂದರೆ ನಿರ್ಮಾಣ ಮಾಡ್ತಾರಲ್ಲ ಅವರು ತುಂಬ ರಿಸ್ಕು.
ಹ್ಮ್
ಸು ಅವರು ಏನು ಒಂದು ಕೋಟಿ ಕೋಟಿ ದುಡ್ಡು ಹಾಕ್ತಾರೆ ಪಾಪ.
ಹೌದು.
ಯಾಕೆಂದರೆ ಈಗೆಲ್ಲ ಒಂಥರ ಶ್ರೀಮಂತ್ರದ್ದು ಇದೆಲ್ಲ ಮನೆ ತೋರಿಸ್ಬೇಕು, ಅವರ ಜೀವನ ವಿಧಾನ ತೋರಿಸ್ಬೇಕು ಅಂದರೆ ದುಡ್ಡು ಸುರಿಬೇಕು.
ಲಕ್ಸುರಿಯಸ್ ಲೈಫ್ ಸ್ಟೈಲ್. ಹೌದು.
ಎಷ್ಟೋ ಸತಿ ರೀಶೂಟ್ ಆಗಿಬಿಡುತ್ತೆ, ಅಷ್ಟು ಆಗಿರೋದೆಲ್ಲ ಹೋಯ್ತಾ.
ಹ್ಮ್ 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 ಹ್ಮ್.
ಪ್ರೊಡ್ಯೂಸರ್ಸ್ಗೆ ಧೈರ್ಯ ಗುಂಡಿಗೆ ಇರಬೇಕು, ಏನೋ ಮಾಡ್ತೀನಿ ನಾನು ಅಂತ.
<laughs>